ನೋಡ್ದೇನವ್ವ, ಏಟೆಲ್ಲ ಮಾತಾಡದ್ ಕಲ್ತ್ಬಿಟ್ಟವಳೆ. ಮದ್ವೆ ಆಗಿದ್ ಹೊಸ್ತ್ರಲ್ಲಿ ಏನು ಗೊತ್ತಿಲ್ದೆ ಇರೋಂಗಿದ್ಲು, ಈಗ ನೋಡು.
ಗೌಡ್ರು ಎತ್ತಾಗ ಹೊಂಟೋದ್ರು, ನಂಗೆ ಹೇಳ್ದೆ ಹೊಂಟೋದ್ರಾ?
ಅಮ್ಮಿ ಅಮ್ಮಿ,
ಗೌಡ್ರೆ ಹಿಂಗ ಆಟ ಆಡ್ಸೋದು ಏಟ್ ಹೆದ್ರಿಕೆ ಆಯ್ತು ಗೊತ್ತೇ?
ಓಹೋ, ನೀನ್ ಮಾತ್ರ ಅಪ್ಪಯ್ಯ ಚಿಕ್ಕಪ್ಪನ ಮುಂದೆ ಆಟ ಆಡಿಸ್ಬೋದು, ನಾನ್ ಆಟ ಆಡಿಸ್ಬಾರ್ದಾ?
ಹ್ಮ್, ಮೊದ್ಲು ಅಟ್ಟಿಯವ್ರ ಮುಂದ್ಗುಟ್ಟೆ ಆಟ ಆಡ್ಸಕ್ ಶುರು ಮಾಡಿದ್ ಯಾರು? ಅತ್ತೆ ಚಿಕ್ಕತ್ತೆ ಮುಂದೆ ನೀವ್ ಆಟ ಆಡ್ಸಿದ್ರಿ, ಅದಕ್ಕೆ ನಾನು ಹಂಗೆ ಮಾಡ್ದೆ.
ಓಹೋ, ಅಂದ್ರೆ ನಾನ್ ಮಾಡಿದ್ದಕ್ಕೆ ಕೌಂಟ್ರ್ ಕೊಟ್ಟೆ ಅನ್ನು.
ಗೌಡ್ರು ಅಂತ ಅಲ್ಲ ಗೌಡ್ರೆ, ಅಟ್ಟಿಯವ್ರ ಮುಂದ್ಗುಟ್ಟೆ ಎಲ್ಲ ಹಂಗ್ ಮಾಡಿದ್ರೆ ಏಟ್ ಮುಜುಗರ ಆಯ್ತದೆ ಅಂತ ನಿಮ್ಗ್ ತೋರ್ಸ್ಕೊಟ್ಟೆ ಆಟೆಯ.
ಏನಂಗಾದ್ರೆ ನಾನು ಕೀಟ್ಲೆ ಮಾಡ್ಬಾರ್ದು ಅನ್ನು.
ಅಯ್ಯೋ ನಾನೇ ಇಲ್ಲ ಹಂಗಂದೆ. ಅದಕ್ಕೆ ಅಂತ ಸಮಯ ಸಂದರ್ಭ ಜಾಗ ಇರ್ತದೆ, ಅದಕ್ಕೆ ಅಲ್ವೇ ಗಂಡ ಹೆಂಡ್ರು ರೂಮ್ ಅಂತ ಕೊಟ್ಟಿರೋದು.
ಓ, ಹಂಗಾದ್ರೆ ರೂಮಲ್ಲಿ ಎಲ್ಲದಕ್ಕೂ ಅನುಮತಿ ಇದೆ ಅನ್ನಂಗ ಆಯ್ತು.
ಹ್ಞೂ ಮತ್ತೆ
ಅಮ್ಮೆ, ನಾನ್ ತಾನೇ ಏನ್ ಮಾಡ್ಲಿ ಹೇಳು? ನಾನು ಯಾವಾಗ ಬಂದ್ರು ರೂಮ್ಗೆ ನಿಮ್ ಪುಸ್ತಕ ಇಟ್ಕೊಂಡು ಓದ್ತಾ ಇರ್ತೀಯ. ಅದು ಅಲ್ದೆಲ್ಲಯ್ಯ. ಅಮ್ಮೆ, ಪುಸ್ತಕ ಅನ್ಬಿಟ್ಟೆ ನೆನಪಾಯ್ತು ನೋಡು. ಇವತ್ತು ನೀನು ಟ್ಯೂಷನ್ಗೆ ಹೋಗಕ್ಕಿಲ್ವೇನಮ್ಮೆ?
ಸದ್ಯಕ್ಕೆ ಅದ್ರ ಅವಶ್ಯಕತೆ ಇಲ್ಲ ಗೌಡ್ರೆ.
ಇದ್ಯಾಕಮ್ಮೆ ಅಂದ್ರೆ ಇಟ್ ಬೀರ್ನ ಪಾಠ ಎಲ್ಲ ಕಲ್ತ್ಬಿಟ್ಟೆ?
ಗೌಡ್ರೆ, ನಾನೀಗ ಕೋಚಿಂಗ್ ಹೋಗೋ ಅವಶ್ಯಕತೆ ಇಲ್ಲ. ಈಗ ಹೆಂಗೋ ಭವಾನಿ ಅಕ್ಕ ಅಟ್ಟಿಗ್ ಬಂದವ್ರಲ್ವೇ, ಅವರೇ ಹೇಳ್ಕೊಡ್ತಾರೆ. ಆಗ್ಲೇ ನಾನು ಅವ್ರ ತವ ಮಾತಾಡಿ ಡೀಲ್ ಮಾಡ್ಕೊಂಡ್ ಬಂದೀವ್ನಿ.
ಏ ಸೂಪರ್ ಕಣಮ್ಮಿ ನೀನು. ಹೆಂಗು ನಿಂಗೂ ಬಿಡುವಾದಾಗೆಲ್ಲ ಹೋಗಿ ಆರಾಮಾಗಿ ಪಾಠ ಹೇಳಿಸ್ಕೋಬೋದು.
ಹೂ ಗೌಡ್ರೆ, ಅವ್ರ ಮನೆಗ್ ಬಂದಿದ್ರಿಂದ ಅಟ್ಟಿಯವ್ರ ತವ ಸುಳ್ಳು ಹೇಳೋದ್ ತಪ್ತು.
ಆದ್ರೆ ನಂಗ್ ಬೇಸರ ಆಯ್ತದ ನೋಡು.
ಯಾಕ್ ನಮ್ಮ ಅಪ್ಪನ ಅಳಿಮಯ್ಯ?
ಅದು ನಿನ್ನನ್ ಬಿಟ್ಟು ನಾನು ಒಬ್ನೇ ಹೋಗ್ಬೇಕಲ್ವೇ? ದಿನ ಆಗ್ಲೂ ಇಬ್ರು ಹೋಗ್ತಾ ಇದ್ವಿ, ಈಗ ಒಬ್ನೇ ಹೋಗಕ್ಕೆ ಹೊಸಿ ಬೇಸರ ಆಯ್ತೈತೆ.
ಅಲ್ಲ ಗೌಡ್ರೆ, ಏನು ನಾವಿಬ್ರು ದೂರ ಆಯ್ತಿದಿ.
ಅಮ್ಮೆ ಬಿಡ್ತು ಅನ್ನೋ, ದೂರ ಆಗ ಮಾತೆಲ್ಲ ಯಾಕಾಡ್ತೀಯಮ್ಮೆ?
ಅಯ್ಯೋ, ನನ್ ಬಾಯಿ ಮಾತಿಗೆ ಹೇಳ್ದೆ ಬಿಡಿ, ನಾನ್ ಇಲ್ಲೇ ಇರ್ತೀನಲ್ವೇ, ನೀವ್ ಹೋಗ್ಬಿಟ್ಟು ಪ್ರಚಾರ ಮುಗಿಸ್ಕೊಂಡು ಬಿರ್ನೆ ಬಂದ್ಬಿಡಿ ಗೌಡ್ರೆ.
ಆಯ್ತು, ಈ ನಿನ್ ಗೌಡ್ರಿಗೋಸ್ಕರ ಕಾಯ್ತಾ ಇರೋ, ನಮ್ ಬಿರ್ನೆ ಹೋಗಿ ಬಂದ್ಬಿಡ್ತೀನಿ, ಸರಿಯೇ?
ಲೇ ಚಿತ್ರ, ಎಲ್ಲೇ ಆ ಮೂರಡಿ ಮನೇಲಿ ಕಾಣಿಸ್ತಾನೆ ಇಲ್ಲ?
ಇಲ್ಲೇ ಎಲ್ಲೋ ರೂಮಲ್ಲಿ ಇರ್ಬೇಕ್ ಕಣವ. ಈಗ್ಯಾಕವ ಅವಳು?
ಹಾ, ಯಾಕೆ ಅಂತ ಹೇಳ್ತೀನಿ. ನಿಂದಿ ಸುಣ್ಣ ಬುಣ್ಣ ಮುಗ್ದಿದ್ರೆ ನಡಿ ನನ್ ಜೊತೆ. ಪತ್ರ ನೋಡಿದ್ರೆ ಪ್ರಚಾರಕ್ಕೆ ಹೋಗೋಣ. ಇವಳೊಬ್ಳೆ ಬಾಗ್ಲಾಕೊಂಡ್ ಅದ್ ಏನ್ ಮಾಡ್ತಿದ್ದಾಳು? ಬಾ ನೋಡೋಣ.
ಅಪ್ಪ, ಅಯ್ಯೋ ಚಿಕ್ಕತೆ, ಏನಾಯ್ತು?
ಯಾಕೋ ನನ್ ರೂಮಿಗೆ ಬತ್ತಿದ್ದಂಗೆನೆ ಕಾಲು ಎಡ್ಕೊಬಿಟ್ಟೆ. ಯಾಕೆ ರೂಮಿಗೆ ಬರ್ದಂಗೆ ಏನಾರು ಮಾಡ್ಸ್ಕಿಟ್ಸ್ಬಿಟ್ಟಿದ್ಯಾ ಹೆಂಗೆ?
ಹ್ಮ್, ಇದ್ರು ಇರ್ಬೋದು ಕಣವ. ಆವತ್ತು ಅವ್ರ ಅಪ್ಪಂಗೆ ಹೇಳಿ ಕತೆ ಮಾಡ್ಸಿದ್ಲಲ್ಲ, ಹಂಗೆಯ ಅವಳ ರೂಮ್ಗೂ ದಿಗ್ಬಂಧನ ಮಾಡಿಸ್ಬಿಟ್ಟಿರ್ಬೇಕು.
ಅದ್ರ ಅವಶ್ಯಕತೆ ನನಗೆ ಏನಿದ್ದತ್ತು ಚಿತ್ರಕ್ಕ? ಇವ್ರು ನೋಡ್ಕೊಂಡ ಎಡವಿದಕ್ಕೆ ನನ್ ಮೇಲೆ ಗೂಬೆ ಕೂರ್ಸಿದ್ರೆ ಹೆಂಗೆ ಹೇಳಿ ನೀವು?
ನೋಡ್ದೇನವ, ಏಟೆಲ್ಲ ಮಾತಾಡದ್ ಕಲ್ತ್ಬಿಟ್ಟವಳೆ. ಮದ್ವೆ ಆಗಿದ್ ಹೊಸ್ತ್ರಲ್ಲಿ ಏನು ಗೊತ್ತಿಲ್ದೆ ಇರೋಂಗಿದ್ಲು. ಈಗ ನೋಡು.
ಏ ಏನೇ ಚಿತ್ರ ಹಿಂಗ್ ಮಾತಾಡ್ತೀಯಾ? ಮಾತ್ ಕಲಿದೆ ನಮ್ ಮುದ್ದು ಸೊಸೆ ಅಂದ್ರೆ ಸುಮ್ನೆನೆಯಾ? ಅವಳು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾಳೆ.
ಅದು ದಿಟ್ವೆಯ ಬುಡವ್ವ. ಈಗ್ಲೇ ನೋಡು.
ಲೇ ದಡ್ಡಿ, ಏನೇ ಕೆಲ್ಸ ಮಾಡಿದ್ರು ನಾವ್ ಅದನ್ನ ಮಾಡ್ಲೇ ಇಲ್ಲ ಅಂತ ತೋರಿಸ್ಕೊಳ್ಳೋದು ಜಾಣ್ತನ. ಪಾಪ ನಮ್ಮ ಮುದ್ದು ಸೊಸೆ ಏನ್ ಮಾಡ್ಲಿ ಏನ್ ಮಾಡ್ದೇ ಇರ್ಲಿ ಏನು ಆಗೇ ಇಲ್ಲ ನಂಗಿರ್ತಾಳೆ. ಜಾಣೆ.
ನೀವ್ ಏನ್ ಹೇಳ್ತಾ ಇದ್ದೀರಾ ನಂಗೊಂದು ಅರ್ಥ ಆಯ್ತಾ ಇಲ್ಲ ಚಿಕ್ಕತ್ತೆ. ಅಂತದ್ ನಾನು ಏನ್ ಮಾಡಿದೀನಿ?
ಮುದ್ದು ಸೊಸೆ, ಸಮಯ ಬಂದ ಮ್ಯಾಕೆ ನೀನ್ ಏನ್ ಮಾಡಿದ್ಯಾ ಅಂತ ನಿನ್ಗೆ ಗೊತ್ತಾಯ್ತದೆ ಬಿಡು. ತಪ್ಪನ ಮುಚ್ಚಾಕದು, ಈ ಸತ್ಯನ ಮರೆಮಾಚದೈತೆ ನೋಡು, ಅದು ಭೂಮಿ ಒಳಗೆ ಬೀಜನ ಬಿತ್ತನೆ ಮಾಡ್ದಂಗೆ. ಸಮಯ ಬಂದಾಗ ಅದ್ ಮೊಳಕೆ ಹೊಡಿತದೆ, ಹೊರಗ್ನವ್ರ ಕಣ್ಣಿಗೆ ಸತ್ಯ ಗೊತ್ತಾಯ್ತದೆ.
ಚಿಕ್ಕತ್ತೆ, ಯಾಕಿಂಗೆ ಒಗ್ಗುಟೊಗ್ಗುಟಾಗಿ ಮಾತಾಡ್ತಾ ಇದ್ದೀರಾ?
ಹ್ಮ್ ಒಬ್ಳೆ ಕುತ್ಕೊಂಡು ಸಂದಾಗಿ ಯೋಚನೆ ಮಾಡು. ನೀನ್ ಯೋಚನೆ ಮಾಡಿದ್ರು ಗೊತ್ತಾಗ್ಲಿಲ್ಲ ಅನ್ಕೋ, ತಲೆ ಕೆಡಿಸ್ಕೋಬೇಡ. ಸತ್ಯ ಏನು ಅಂತವ ನಾನು ಹೇಳ್ತೀನಿ.
ಇದು ಕಲಿಗಾಲ. ನಾವೊಂದ್ ಲೆಕ್ಕಾಚಾರ ಮಾಡಿದ್ರೆ ಕಾಲ ಇನ್ನೊಂದ್ ಲೆಕ್ಕಾಚಾರ ಮಾಡ್ತದೆ. ಉಪ್ಪು ತಿಂದವನು ನೀರ್ ಕುಡಿಲೇಬೇಕಲ್ವ ಮುದ್ದು ಸೊಸೆ? ಇದನ್ ಮಾತ್ರ ನಿನ್ ತಲೆಲ್ ಮಡಿಕೋ. ಲೇ ಚಿತ್ರ, ಬಾ ನಾವ್ ಆಚೆಗೋಗೋಣ. ಪಾಪ ಮಗು ಏನೋ ಯೋಚನೆ ಮಾಡ್ತಾ ಇತ್ತು, ನೀನ್ ಮಾಡವ. ಬರ್ಲ ಮುದ್ದು ಸೊಸೆ?
ಕಂದ ಅಲ್ಕೋ.
ಓ ಮನಿಕೊಂಬಿಟ್ನಾ ಅಕ್ಕ?
ಹ್ಞೂ ವಿದ್ಯಾ, ಈಟೋತಲ್ಲಿ ಕುಂಭಕರ್ಣನ್ ತರ ಮನಿಕತಾನೆ, ರಾತ್ರಿ ಎಲ್ಲ ಗೋಳಾಕತಾನೆ. ನಾನ್ ಇಲ್ಲಿಗ್ ಬಂದಿದ್ದಕ್ಕೇನೋ ಸರಿ ಹೋಯ್ತು, ಒಬ್ಳೆ ಇದ್ದಿದ್ರೆ ನನ್ ಕತೆ ಅಷ್ಟೇ.
ಇವಾಗೆಲ್ಲ ಸರಿ ಹೋಗೋದಲ್ವೇ, ತಿರ್ಗಾ ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡೀರಾ?
ನೀನ್ ಇಲ್ದೆ ಹೋಗಿದಿದ್ರೆ ಎಲ್ಲ ಎಲ್ ಸರಿ ಹೋಯ್ತಾಯ್ತು ವಿದ್ಯಾ.
ಹೌದು ವಿದ್ಯಾ, ಇವತ್ ನೀನು ಧೈರ್ಯ ಮಾಡಿದಿಕ್ಕೆ ನನ್ ಮಗಳು ನಮ್ಮ ಅಟ್ಟಿಗೆ ಬರಂಗಾಯ್ತು. ಇಲ್ದೆ ಹೋಗಿದ್ದಿದ್ರೆ ನ್ಯಾಯವಾಗಿ ನೋಡಿದ್ರೆ ಇವಳು ಶ್ರೀಮಂತ ಕಾರ್ಯನ ನಾವೇ ಅದ್ದೂರಿಯಾಗಿ ಮಾಡ್ಬೇಕಾಗಿತ್ತು. ಆದ್ರೆ ಏನ್ ಮಾಡೋದು, ನಮ್ಗೆ ಅದೃಷ್ಟ ಇರ್ಲಿಲ್ಲ, ಮಾಡಿಸ್ಕೊಳ್ಳೋ ಅದೃಷ್ಟ ಇವಳಿಗೂ ಇರ್ಲಿಲ್ಲ.
ಅವ್ವ, ನೀನ್ ನಿಂತು ನನ್ ಸೀಮಂತ ನಡ್ಸ್ಕೊಡ್ದೇ ಇರ್ಬೋದು, ಆದ್ರೆ ನನ್ ಸೀಮಂತ ಕಾರ್ಯ ನನ್ ತವ್ರ ಮನೆ ಕಡೆಯಿಂದಲೇ ಆಯ್ತು.
ಏನ್ ಹೇಳ್ತಿದ್ಯವ್ವ, ಶ್ರೀಮಂತ ಕಾರ್ಯ ನಮ್ಮನೆಯಲ್ಲೇ ಆಯ್ತೆ?
ಹ್ಞೂ ಕಣವ್ವ, ನನ್ ಸೀಮಂತಕ್ಕೆ ನಮ್ಮವ್ವ ಕೈಯಾರೆ ತಂದಿದ್ ಸೀರೆ, ನನ್ ತವ್ರ ಮನೆಯಿಂದ ಆಶೀರ್ವಾದ ಮಾಡಿ ಕೊಟ್ ಕಳ್ಸಿದ್ ಸಾಮಾನಿಂದ್ಲೆ ನನ್ ಮಡ್ಲ್ ತುಂಬಿ ಈ ಮನೆ ಸೊಸೆ ನನ್ ಸೀಮಂತ ಮಾಡಿದ್ಲು.
ಹಂಗಾರೆ ಅವತ್ತು ವಿದ್ಯಾ ಗೆಳತಿ ಶ್ರೀಮಂತಕ್ಕೆ ಅಂತ ಎಲ್ಲ ತಕೊಂಡೋಗಿದ್ದು ನಿನ್ ಶ್ರೀಮಂತಕ್ಕೆಯಾ?
ಹ್ಞೂ ಕಣವ್ವ, ನಾನು ನನ್ ಸೀಮಂತ ನನ್ ತವ್ರ ಮನೆ ಕಡೆಯಿಂದಾನೇ ಆಗ್ಬೇಕು ಅಂತ ಬಯಸ್ತಾವ್ನಿ ಅಂತ ಹೇಳಿದ್ ಒಂದೇ ಒಂದ್ ಮಾತ್ಗೆ ವಿದ್ಯಾನೇ ಮುಂದಿಂತು ನನ್ ಸೀಮಂತ ನಡ್ಸ್ಕೊಟ್ಲು. ಆಟೆ ಅಲ್ಲ, ನನ್ನ ಈ ಮನೆ ಕರ್ಕಬತ್ತೀನಂತ ಪ್ರಾಮಿಸ್ ಮಾಡಿದ್ಲು. ಕೊಟ್ ಮಾತಂತೆ ನಡ್ಕೊಂಬಿಟ್ಲು ಕಣವ.
ವಿದ್ಯಾ, ನಿನ್ನ ಈ ಅಟ್ಟಿಗೆ ಬರೀ ಸೊಸೆ ಮಾತ್ರ ಅಲ್ಲ ಕಣವ್ವ, ಇವಳ ಪಾಲಿಗೆ ತಾಯಿ ಆಗ್ಬಿಟ್ಟೆ. ಒಬ್ಳು ತಾಯಿಯಾಗಿ ಏನೇನ್ ಮಾಡ್ಬೇಕೋ ಅದೆಲ್ಲವ ನೀನೇ ಮಾಡಿದ್ಯಾ. ದಿಟ ಹೇಳ್ತಾ ಇದ್ದೀನಿ, ಎಲ್ರೂ ಅಟ್ಟಿಯಲ್ಲೂ ನಿನ್ನಂತ ಒಬ್ಳು ಸೊಸೆ ಇದ್ಬಿಟ್ರೆ ಆ ಅಟ್ಟಿ ಸ್ವರ್ಗ ಸ್ವರ್ಗ ಆಗ್ಬಿಡ್ತದೆ. ನೀನ್ ಮಾಡಿರೋ ಕೆಲ್ಸಕ್ಕೆ ನನಗೇನ್ ಹೇಳ್ಬೇಕು ಅಂತ ಅರ್ಥನೇ ಆಯ್ತಿಲ್ಲ ಕಣವ್ವ.
ಯಾಕತೆ ಈ ತರ ಎಲ್ಲ ಮಾತಾಡಿ ಹೊರಗಿನೋಳ್ ತರ ನೋಡ್ತೀರಾ? ನಿಮ್ ಸೊಸೆ ಆಗಿ ಇದ್ ನನ್ ಜವಾಬ್ದಾರಿ, ಕರ್ತವ್ಯ ಅಲ್ವೇ? ಅದಷ್ಟೇ ನಾನ್ ಮಾಡಿದ್ದು.
ಜವಾಬ್ದಾರಿ ಕರ್ತವ್ಯ ಅನ್ನೋದು ಎಲ್ರಿಗೂ ಇರ್ತದೆ ವಿದ್ಯಾ, ಆದ್ರೆ ಅದನ್ನ ನಿಭಾಯಿಸ್ಬೇಕು ಅಂತ ಇರೋದು ಕೆಲವ್ರಿಗೆ ಮಾತ್ರ. ವಿದ್ಯಾ, ನಾನ್ ಮೊದಲು ನೋಡಿದ್ಕೂ ಈಗ ನೋಡ್ತಿರೋದಕ್ಕೂ ನಮ್ಮ ಅಟ್ಟಿಲಿ ಸ್ಯಾನೆ ವ್ಯತ್ಯಾಸ ಅದೇ. ನಮ್ಮಪ್ಪಯ್ಯ ಭದ್ರನ್ ಮುಕ್ತಾಗೆ ಏನೋ ಒಂಥರ ಸಂತೋಷ ನೆಮ್ಮದಿ ಅದೇ. ಇದಕ್ಕೆಲ್ಲ ನೀನೇ ಕಾರಣ ಅಂತ ಕೇಳಿ ಸಂತೋಷ ಆಯ್ತು. ನಿನ್ನ ಒಳ್ಳೆತನಕ್ಕೆ ಯಾರ ಕಣ್ಣು ಕುಗ್ತೇ ಇರ್ಲಿ.
ಏನಂಟಮ್ಮ, ಎಲ್ ನೋಡಿದ್ರು ಮಾವಯ್ಯನ್ ದೇವ, ವಿರೋಧ ಪಕ್ಷದವ್ರಂತೂ ಅಡ್ರೆಸ್ ಗಿಲ್ದಂಗ್ ಹೋಗ್ಬಿಟ್ಟವ್ರೆ.
ಹೂ ಕಣ್ಲ ಕೊಟ್ಲೆ, ಅಪ್ಪಯ್ಯನ್ ಬಗ್ಗೆ ಅಪಪ್ರಚಾರ ಮಾಡಕ್ ವಿಷಯ ಸಿಕ್ಕಿಲ್ಲ ಅಂತ ವಿರೋಧ ಪಕ್ಷದವರು ಪದ್ರಗುಟ್ಟೋಗ್ಬಿಟ್ಟವ್ರಕಲ್ಲ.
ನೀನೆಲ್ಲಾರು ಬಿಟ್ಟದೆ ಅಂತಮ್ಮ, ಎಲೆಕ್ಷನ್ ಪ್ರಚಾರಕ್ಕಿಂತ ಅಪಪ್ರಚಾರ ಮಾಡ್ಬಿಟ್ಟೆ ತಾನೆ ಹೊಸಿ ಜನ ಗೆಲ್ಲುದಾರಿ ನೋಡೋದು.
ಲೇ ಕೊಟ್ಲೆ, ಅಪ್ಪಯ್ಯನ್ ಬಗ್ಗೆ ಒಂದೇ ಒಂದ್ ರಾಗಿ ಕಾಳಷ್ಟು ಕೆಟ್ಟದ್ ಹುಡ್ಕಕ್ ಆಗಕ್ಕಿಲ್ಲ ಕಲ.
ಬಿಟ ಅಂತಮ್ಮ, ಮಾವಿಯನ್ ಗೆಲುವನ್ನ ಯಾರಿಂದಲೂ ಬ್ರೇಕ್ ಆಗಕ್ ಆಗಕ್ಕಿಲ್ಲ. ಅಂತಮ್ಮ, ಮಾವಿಯನ್ ಗೆಲ್ಗೆ ಬ್ರೇಕ್ ಹಾಕಕ್ ಆಗಕ್ಕಿಲ್ಲ ಅಂತ ಗಾಡಿಗೆ ಬ್ರೇಕ್ ಹಾಕ್ಬಿಟ್ಟ
ನೋಡ್ಲ ಅಲ್ಲಿ.
ಅಂತಮ್ಮ. ಕೈಲಾಗ್ದನ್ ಕೊನೆ ಅಸ್ತ್ರನೇ ಅಪಪ್ರಚಾರ, ತೇಜವಧೆ ಮಾಡೋದಲ್ವೇ? ಮಾವಿಯನ್ ಬಗ್ಗೆ ಕೆಟ್ಟದಾಗ ಏನ್ ಹೇಳಕ್ ಸಿಗದೆ ಇರೋದಕ್ಕೆ ಈ ತರ ಮಾಡ್ತಾವ್ರೆ ಅಂತಮ್ಮ.
ಬಾರ್ಲಾ, ಇದನ್ನ ಮೊದ್ಲು ಕಿತ್ತಾಕುವ.
ವಿದ್ಯಾ, ನಾನು ನಿನಗೆ ಮಾತು ಕೊಟ್ಟಂಗೆ ಕಾಲು ಕೆ ಜಿ ಚಿನ್ನವ ತರಿಸಿ ಉಡುಗೊರೆ ಕೊಡ್ತಾ ಇದ್ದೀನಿ. ತಕೊಳವ, ತಕ್ಕೊಂಡು ನಿನಗಿಷ್ಟ ಐತೆ ನನಗೆ ಹೇಳು.
ವಿದ್ಯಾ, ಏನವ್ವ ಈ ಡಿಸೈನ್ ಎಲ್ಲ ನಿಂಗೆ ಇಷ್ಟ ಆದ್ವೆ?
ಹ್ಞೂ ಅತ್ತೆ, ಎಲ್ಲ ಇಷ್ಟ ಆಯ್ತು.
ಈಶ್ವರಿ, ಇಲ್ನೋಡು, ಈ ಬಳೆ ಎಷ್ಟು ಗಟ್ಟಿಯಾಗಿ ಸಾನೆ ಸಂದಾಗ್ ಮಾಡವ್ರೆ.
ಹ್ಞೂ ಅಕ್ಕ, ಎಷ್ಟು ಗಟ್ಟಿಗವ್ ನೋಡು, ಕೈಗೆ ಹಾಕೋ ಬೇಡಿ ಇದ್ದಂಗೆ.
ಲೇ ಈಶ್ವರಿ, ಹೋಲ್ಕೆ ಮಾಡಕ್ಕೆ ನಿಂಗೆ ಬೇರೆ ಏನೂ ಸಿಗ್ಲಿಲ್ವೇ?
ಅಯ್ಯೋ, ನಾನು ಹಂಗನ್ಲಿಲ್ಲ ರೀ. ಬಳೆ ನೋಡಕ್ಕೆ ಗಟ್ಮುಟ್ಟಾಗ್ ಸಂದಾಗವಲ್ವಾ, ನಮ್ ಮುದ್ದು ಸೊಸೆ ಕೈ ಬೇರೆ ಶಾನೆ ಸಣ್ಣ, ಅದ್ಕೆ ಹಂಗ ಅಂದೆ ಆಟೆಯ.
ಆಮೇಲೆ ಚಂಪಂಗುವೆ ತಾಳಿ ಚೈನೆಲ್ಲ ತಂದೈತೆ ಗೋವಿಂದ.
ಸರಿ ಅಣ್ಣ.
ಈಶ್ವರಿ, ಅದು ಹೆಂಗದೆ ನೋಡ ಒಂದ್ಕಿತ.
ಅಕ್ಕ ಏಳ್ ಮಾಡ್ಸವಳೆ ಅಂದ್ಮೇಲೆ ಸಂದಾಗೆ ಇರ್ತದ್ ಬಿಡಿ.
ಅವ್ವ ನೋಡವ್ವ, ಈ ದೊಡಪ್ಪ ಆ ವಿದ್ಯುಂಗ್ ಏನೆಲ್ಲ ತಂದವ್ರೆ ಅಂತ.
ನಮ್ ಮುದ್ದು ಸೊಸೆ ಶಾನೆ ಅದೃಷ್ಟವಂತೆ, ಅದ್ಕೆ ತಾನೆ ನಮ್ ಬಾವ ತಾಳಿ ಚೈನ್ ಜೊತೆಗೆ ಕಾಲ್ ಕೆಜಿ ಚಿನ್ನನ ಉಡುಗೊರೆ ಹಾಕೊಡ್ತಿರೋದು. ಮುದ್ದು ಸೊಸೆ, ನಿನ್ನ ಬನ್ಸಕ್ ಮಾಡ್ಸಿರೋದಲ್ವೇ?